ಕಿತಾಲ್ ಪಿ ಸಬಿಲಿಲ್ಲಾಹ್, ಕಿತಾಲ್ ಎನ್ನೋದ್ರ ಮೂಲ ಪದ ಕತ್ಲ್ ಅಂದ್ರೆ ಅದಕ್ಕೆ ಕಿತಾಲ್ ಅನ್ನೋದ್ರ ಪದವನ್ನು ವಿಶ್ಲೇಷಣೆ ಮಾಡಿದ್ರೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ಗೊತ್ತಿಲ್ಲದೆ ಯಾಕೆ ಮಾತಾಡ್ತೀರಾ? ಗೊತ್ತಿಲ್ಲದೆ ಯಾಕ್ರಿ ಮತ್ತೆ ಪ್ರಚೋದನೆ ಮಾಡ್ತೀರಾ?
ನಾನು ಹೇಳ್ತೀನಿ, ನಾನು ಯಾವ ಮತಗ್ರಂಥ ಅಂತ
ಏನು ಗೊತ್ತಿಲ್ಲ, ಯಾರೋ
ಪ್ರಚೋದನೆ ಮಾಡ್ತಾ ಇರೋದು.
ಹೇಳಿಲ್ಲ.
ಬರ್ಕೊಡ್ತಾರೆ ಬಂದು.
ಒಂದು ಮತಗ್ರಂಥ ಏನು ಹೇಳುತ್ತೆ ಅಂದ್ರೆ ಮೋಮಿನ್ನ ಕರ್ತವ್ಯ ಏನು ಅಂತ ಹೇಳುತ್ತೆ ಒಂದು ಮತಗ್ರಂಥ. ಮತ್ತೆ ಜಿಹಾದ್ ಮತ್ತು ಕಿತಾಲ್ ಬಗ್ಗೆ ಹೇಳುತ್ತೆ. ಅದೊಂದು ಹೇಳುತ್ತೆ, ಮೋಮಿನ್ ಅಂದ್ರೆ ವಿಶ್ವಾಸಿ, ಯಾರು ಮೋಮಿನ್ ಅಂದ್ರೆ ಅಲ್ಲದೆ ಇರೋರು ಯಾರು ಕಾಫಿರ್. ಆ ಕಾಫಿರು ಏನು ಮಾಡಬೇಕು ಅಂತ ಅದು ಹೇಳೋದೇನು ಅಂತ ಹೇಳಿದ್ರೆ, ಸಬೀಲ್ ಇಲ್ಲಾಹ್ ಅಂತ ಅದು ಒಂದು ಮಾತನ್ನು ಉಲ್ಲೇಖ ಮಾಡುತ್ತೆ. ಕಿತಾಲ್ ಪಿ ಸಬೀಲ್ ಇಲ್ಲಾಹ್, ಕಿತಾಲ್ ಎನ್ನೋದ್ರ ಮೂಲ ಪದ ಕತ್ಲ್ ಅಂದ್ರೆ ಅದಕ್ಕೆ ಕಿತಾಲ್ ಅನ್ನೋದ್ರ ಪದವನ್ನು ವಿಶ್ಲೇಷಣೆ ಮಾಡಿದ್ರೆ ಕತ್ಲ್ ಅಂತ ಬರುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಪಾಯಿಂಟ್ ಆಫ್ ಆರ್ಡರ್ ನೋಡಿ, ಇದನ್ನೆಲ್ಲ ದಯವಿಟ್ಟು ಇಲ್ಲಿ ಉಲ್ಲೇಖ ಮಾಡಂಗಿಲ್ಲ. ಕಾರಣ, ಕಾಫೀರ್ ಅಂದ್ರೆ ನಾನ್ ಬಿಲೀವರ್, ಕಾಫೀರ್ ಅಂದ್ರೆ ನಾನ್ ಬಿಲೀವರ್.
ನನಗೆ
ಗೊತ್ತಿಲ್ಲದೆ ಯಾಕೆ ಮಾತಾಡ್ತೀರಾ? ಗೊತ್ತಿಲ್ಲದೆ ಯಾಕ್ರಿ ಮತ್ತೆ ಪ್ರಚೋದನೆ ಮಾಡ್ತೀರಾ?
ಏನು ಗೊತ್ತಿಲ್ಲ, ಯಾರೋ ಬರ್ಕೊಡ್ತಾರೆ ಬಂದು ಅದನ್ನ ಹೇಳ್ತಾರೆ.
ಪ್ರಚೋದನೆ ಮಾಡ್ತಾ ಇರೋದು.
ನಾನು ಕೇವಲ
ಇಂಥವೆಲ್ಲ ಮಾತಾಡ್ತೀರಿ ಮಾತಾಡಿ ಅಂತ ಹೇಳಿದ್ರೆ ಅಲ್ಲ, ಗೊತ್ತಿಲ್ಲ ಮಾತಾಡ್ತಾರಂತಾನೆ ಮತ್ತೆ ಬಿಲ್ ತಂದಿರೋದು.
ಪ್ರಚೋದನೆ ಮಾಡೋದು ಪ್ರಾರಂಭ ಆಯ್ತು ನೋಡಿ. ನೋಡಿ, ಈ ಮನೆ, ಈ ಹೌಸಿಂದ ಏನ್ ಸಂದೇಶ ಕೊಡ್ತಾ ಇರೋದು?
ಏನ್ ಬಾಯಿ ಬಂದಂಗ ಹಾಗೆ ಸುಮ್ಮ ಮಾತಾಡೋದೆ.
ಅಲ್ಲ,
ನಾನೇನು ಹೇಳಿಲ್ಲ, ನಾನೇನು ಹೇಳಿದ್ದೀನಿ?
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಸದನದಿಂದ ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು?
ಅಲ್ಲ, ದ್ವೇಷ ಭಾಷಣ ತಂದಿರೋದೇ ಇಂಥವ್ರು ಮಾತಾಡ್ತಾರಂತ
ಈ ಸದನದಿಂದ ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು?
ಸುಪ್ರೀಂ ಕೋರ್ಟಿನ ಆದೇಶದ ಮೇಲೆ ಮಾತನಾಡಿದ್ದಾರೆ.
ಈಗ ಒಂದ್ ನಿಮಿಷ
ಆ ಡೆಫಿನಿಷನ್ ಇದೆ, ಅದ್ರ ಬಗ್ಗೆ ಮಾತಾಡ್ಲಿ.
ಈ ಸದನದಿಂದ ಏನ್ ಸಂದೇಶ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀರಿ?
ಈಗ ಇದಿದೆಯಲ್ಲ,
ಎಲ್ಲ ಗ್ರಂಥದ ಬಗ್ಗೆ ಮಾತಾಡೋದು ಏನಿದೆ?
ಹೇಳಿದ್ರಿ.
ಇದೇ ಇದೆಯಲ್ಲ, ಸತ್ಯವನ್ನ ಮರೆಮಾಚುವ
ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಮಾತಾಡಿ ಅಂತ ಹೇಳಿ
ಒಂದ್ ನಿಮಿಷ
ಒಂದು ಷಡ್ಯಂತ್ರದ ಭಾಗ.
ಅಸಂಬಂಧವಾಗಿ ಈ ವಿಷಯ ಸಂಬಂಧ ಇಲ್ಲದೆಲ್ಲ ಮಾತಾಡಿ ಈ
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾವ್ಯಾವ
ರೀತಿ
ನೀವು
ಗ್ರಂಥದಲ್ಲಿ
ಸಮಯನ ಹಾಳು ಮಾಡ್ತಾ
ಧರ್ಮ ಅಂತ
ಯಾವ
ಇದ್ದಾರೆ.
ತಂದಿದ್ದೀರಲ್ಲ,
ಮನುಸ್ಮೃತಿನಲ್ಲಿ ಏನಿದೆ ಹೇಳಿ?
ಬುಕ್ ಬರ್ದಿದ್ದಾರೆ?
ಅಲ್ಲ, ಸಮಯನ ಹಾಳು ಮಾಡ್ತಾ ಇದ್ದಾರೆ ಅವರು.
ಧರ್ಮ ಅಂತ ತಂದಿದ್ದೀರಲ್ಲ, ನೀವು
ಮನುಸ್ಮೃತಿನಲ್ಲಿ ಏನಿದೆ ಅದನ್ನು ಹೇಳ್ಬಿಡಿ.
ಯಾವ ಬುಕ್
ಈ ರೀತಿಯಾಗಿ
ಧರ್ಮ ಅಂತ ತರದೇ ಇದ್ರೆ ನಾನು
ಬರ್ದಿದ್ದಾರೆ?
ಮಾತಾಡೋರಿಗೆ ಸಂಬಂಧ ಇಲ್ಲ, ಸಾಟಿ
ಹೇಳ್ತಿರ್ಲಿಲ್ಲ.
ಇಲ್ಲ ಮಾನ್ಯ
ಇಲ್ಲ.
ನೀವು ಧರ್ಮ ಅಂತ
ಅಧ್ಯಕ್ಷರೇ,
ಏನ್ರಿ ಸಂಬಂಧ ಅವ್ರಿಗೆ ಮಾತಾಡಕ್ಕೆ?
ತಂದಿದ್ದೀರಲ್ಲ,
ಇಲ್ಲ, ಎಲ್ಲ ಒಂದ್ ನಿಮಿಷ ಸರ್, ಇದೆಲ್ಲ
ಅಶಾಂತಿ ಕ್ರಿಯೇಟ್ ಮಾಡ್ಲಿಕ್ಕೆ ಮಾಡ್ತಕ್ಕಂಥ ಮಾತುಗಳು ಇಂಥವೆಲ್ಲ ಮಾತಾಡ್ತಾರಂತಾನೆ ಮತ್ತೆ ಬಿಲ್ ತಂದಿರೋದು.
ಈಗ ನೀವು ಧರ್ಮ ಅಂತ ತಂದಿದ್ದೀರಿ, ತರದೇ ಇದ್ರೆ ನಾನು ಹೇಳ್ತಿರ್ಲಿಲ್ಲ.
ಉದಾಹರಣೆಗಳು ಕೊಡ್ತಾ ಇದ್ದೀರಾ. ರವಿ ಸರ್, ರವಿ ಅವರೇ, ಎಲ್ಲಾದು
ಈಗ ನೀವು
ಅಲ್ಲ ರವಿಯಣ್ಣ, ಈ ಬಿಲ್
ಉದಾಹರಣೆ ಕೊಡ್ತಾ ಇದ್ದೀರಾ.
ಧರ್ಮ
ನಿಮಿಗೂ ಅನ್ವಯ ಆಗತ್ತೆ, ನಮಿಗೂ ಅನ್ವಯ ಆಗತ್ತೆ.
ಮನುಸ್ಮೃತಿನಲ್ಲಿ ಏನಿದೆ ಅದನ್ನು ಕೊಟ್ಬಿಡಿ ಉದಾಹರಣೆಗಳು.
ಸುಮ್ನೆ ಯಾಕೆ ಇಷ್ಟು ಮಾತಾಡ್ತಿದೀಯ?
ಅದ್ರಲ್ಲಿ ನಂಬಿಕೆ ಇದೆಯಾ ಇಲ್ಲ ಅಂತ ಅದನ್ನು ಹೇಳ್ಬಿಡಿ.
ಅದೇನು ಅವ್ರಿಗೆ ನಿಮ್ಗೆ
ಸಭಾಪತಿಗಳೇ,
ಏನ್ ಮಾದೇವಪ್ಪ ಸರ್, ಕರೆಕ್ಟ್ ಅಲ್ರಿ?
ಅನ್ವಯ ಆಗಲ್ಲಪ್ಪ, ನಮಿಗೂ ಅನ್ವಯ ಆಗತ್ತೆ.
ಮನುಸ್ಮೃತಿ ಬಗ್ಗೆ ಏನೇನು ಉಲ್ಲೇಖ ಇದೆ ಅದನ್ನು
ನಮಗೆ
ರವಿಯಣ್ಣ, ಈ ರವಿಯಣ್ಣ, ಈ ಬಿಲ್ ನಿಮಿಗೂ ನಮಿಗೂ
ಹೇಳ್ಬಿಡಿ. ಯಾಕೆ ಒಂದು ಗ್ರಂಥ ಎರಡು ಗ್ರಂಥ? ಇಲ್ಲಿ
ಮನುಸ್ಮೃತಿ
ಇಬ್ಬರಿಗೂ ಆಗತ್ತೆ.
ಪ್ರಶ್ನೆ ಗ್ರಂಥದ ಬಗ್ಗೆ ಅಲ್ವೇ ಅಲ್ಲ.
ಸುಟ್ಟಾಕಲ್ಪಟ್ಟಿದೆ, ಸುಟ್ಟಾಕೋಕ್ ಅಧಿಕಾರವನ್ನು ಕೊಟ್ಟಿದೆ.
ಸುಪ್ರೀಂ ಕೋರ್ಟ್ ಅವರು ಒಂದು ಆದೇಶ ಇದೆ ಸಭಾಪತಿಗಳೇ,
ಮನುಸ್ಮೃತಿ ಸಂವಿಧಾನದ
ಕೂಡಿ, ಏ ಕೂಡಿ
ಅದ್ರ
ಭಾಗ ಅಲ್ಲ.
ರೀ, ಮಿನಿಸ್ಟರ್ ಅದಿರಿ.
ಬಗ್ಗೆ ಇರೋದು, ಅದ್ರ ಬಗ್ಗೆ ಚರ್ಚೆ ಮಾಡಿ ಮಾಡಕ್ ರೆಡಿ ಇದೀವಲ್ಲ.
ಏ ಪ್ರಿಯಾಂಕಾ ಕೂಡಪ್ಪ, ಏ
ಖಂಡಿತ ಮಾಡಿ. ನಮ್ಮಲ್ಲಿ
ಈಗ
ಪ್ರಿಯಾಂಕಾ ಏನ್ ಮಾತಾಡ್ತಾ
ದೇವರನ್ನು ಟೀಕೆ ಮಾಡಬಹುದು,
ನಾವು
ನೀವು?
ನಮ್ಮಲ್ಲಿ ದೇವರನ್ನು ಟೀಕೆ ಮಾಡಬಹುದು,
ಏ ಖರ್ಗೆ,
ಎಲ್ಲ ಗ್ರಂಥಗಳು ಇವಾಗ ನೆನ್ಪು ಬರ್ತಾ ಇದೆ ನಿಮ್ಗೆ?
ದೇವರಿಲ್ಲ ಅಂತಲೂ ಹೇಳ್ಬೋದು, ಬದುಕೋ ಹಕ್ಕು ಕೊಡುತ್ತೆ ದೇವರಿಲ್ಲ ಅಂದ್ರೂ.
ನೀವು ಮಿನಿಸ್ಟರ್ ಅದಿರಿ. ಒಂದ್ ನಿಮಿಷ. ಏ ರವಿ, ರವಿ ಒಂದ್ ನಿಮಿಷ ತಡಿ.
ಸಭಾಪತಿಗಳೇ, ನಾವು ಯಾವ ಸ್ಥಿತಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಮಗೆ ಕನ್ನಡ ಇಂಗ್ಲೀಷೇ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಹೋಗಿ ಉರ್ದು ಭಾಷೆ ನಾವು ಮಾತಾಡಿದ್ರೆ ಯಾರನ್ನಾದ್ರೂ ಅದು ಪ್ರಚೋದನಕಾರಿ ಮಾಡೋ ಪ್ರಶ್ನೆಗಳೇ ಬರುತ್ತೆ. ನಮ್ಗೆ ಅರ್ಥ ಗೊತ್ತಿದ್ರೆ ಈಗ ರಿಲಿಜನ್ನು ಧರ್ಮ ಅಂದರು, ಧರ್ಮ ಸಂಸ್ಕೃತದಲ್ಲಿ, ಕನ್ನಡದಲ್ಲಿ, ನಮ್ಮ ಭಾಷೆ 22 ಭಾಷೆಯಲ್ಲಿ, ರಿಲಿಜನ್ ಇಂಗ್ಲೀಷಲ್ಲಿ. ಈ ಧರ್ಮ ಅಂದ್ರೆ ಏನು ಇಂಗ್ಲೀಷಲ್ಲಿ? ರಿಲಿಜನ್ನು. ರಿಲಿಜನ್ ಅಂದರೆ ಕನ್ನಡದಲ್ಲಿ ಏನು? ಧರ್ಮ. ಅದಕ್ಕೆ ವ್ಯತ್ಯಾಸ ಇದೆ ಅಂದ್ರೆ ನಾವು ಏನು ಹೇಳೋಣ? ಕನ್ನಡ ಇಂಗ್ಲೀಷೇ ನಮ್ಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ, ಇನ್ನು ಉರ್ದು ಅಂತ ನಾವು ಅಂದ್ರೆ ಏನು ಮಾಡ್ಬೇಕು ಹೇಳಿ? ಅದಕ್ಕೆ ದಯವಿಟ್ಟು ಬಿಲ್ಲಿಗೆ ಸೀಮಿತ ಆದರೆ ಭಾಳ ಒಳ್ಳೆಯದು.
ರೈಟ್ ರೈಟ್,
ಇಲ್ಲ ಅಂದರೆ ನಾನು ಇರೀ 1 ಗಂಟೆ ಅಲ್ಲ, 24 ಗಂಟೆ ಭಾಷಣ ಮಾಡ್ತೀನಿ. ದಯವಿಟ್ಟು ಅವಕಾಶ ಕೊಡಬೇಡಿ, ಅವಕಾಶ ಬೇಡ,
ನಾ ಹೇಳ್ತೀನಿ
ಅವಕಾಶ ಬೇಡ, ಸೀಮಿತವಾಗಿಸಿ.
ಮಾತಾಡಿ ಮಾತಾಡಿ.
ನೋಡಿ.
ಮಾತಾಡಿದ್ದೀನಿ, ಮಾತಾಡಿದ್ದೀನಿ, ಸಾಯೋವರೆಗೂ ಮಾತಾಡ್ತೀನಿ, ಸಾಯೋವರೆಗೂ ಮಾತಾಡ್ತೀನಿ. ಸಭಾಧ್ಯಕ್ಷರೇ, ಸಾಯೋವರೆಗೂ ಮಾತಾಡ್ತೀನಿ, ಕೇವಲ ಸದನಕ್ಕೆ ಮಾತ್ರ ಸೀಮಿತ ಆಗಿಲ್ಲ ನಾನು.
ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ.
ಅಲ್ಲ ಅಲ್ಲ, ಇದು ನೋಡಿ ಇವರೇ, ಟೈಮ್ ಬೇಕು. ಒಂದು ನಿಮಿಷ. ಎಷ್ಟೊತ್ತರ ಮಾತಾಡ್ಬೇಕಾದ್ರೆ 2 ತಾಸು ಮಾತಾಡ್ಕಾಕತ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.